So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಸೀಸನ್ 12ಗೆ ಸಂಬಂಧಪಟ್ಟಂಗೆ ಒಂದಿಷ್ಟು ಅಪ್ಡೇಟ್ಗಳು ಸಿಗ್ತಾ ಇದೆ, ಅದ್ರ ಬಗ್ಗೆ ಮಾತಾಡೋಣ. ಆ್ಯಕ್ಚುಲಿ ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ವೈಲ್ಡ್ ಕಾರ್ಡ್ ಎಂಟ್ರಿ ಆಗುತ್ತಾ ಏನು ಕತೆ ಅಂತ. ನಾನು ಅಂದ್ಕೊಂಡೆ ನಿಜವಾಗ್ಲೂ ಈ ಸೀಸನ್ ಆಗಲ್ಲ ಅಂತ. ಯಾಕಂದರೆ ಆಲ್ರೆಡಿ 3 ಜನ ಬಂದಿದ್ದರು, ರಘು ಅಣ್ಣ ಮತ್ತು ಸೂರಜ್ ಮತ್ತು ರಿಷಾ. ಅದರಲ್ಲಿ ಒಬ್ಬರು ಹೊಟ್ಟೆ ಹೋಗಿದ್ದಾರೆ ಆಲ್ರೆಡಿ. ಸೊ ಹಿಂಗಿರ್ಬೇಕಾದ್ರೆ ತಿರ್ಗಾ ಇನ್ನೂ ಎಷ್ಟು ಕರ್ಕೊಬರಲ್ಲ ಅಂತ ಅಂದ್ಕೊಂಡೆ, ಓಕೆನಾ. ಬಟ್ ಇವಾಗ ಅಪ್ಡೇಟ್ ಬರ್ತಿರೋದೇನಪ್ಪ ಅಂದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಬೆಳಗ್ಗೆ ಕೂಡ ನಮ್ಮ ಸ್ಟೋರಿ ಮೆನ್ಷನ್ ಮಾಡಿ ಕೂಡ ಹಾಕಿದ್ರು ಗುಬ್ಬಿಬ್ರು. ಸೊ ಅವ್ರು ಹೇಳಿದ್ದೇನಪ್ಪ ಅಂದರೆ ಗೆಸ್ಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಹಾಕ್ಬಿಟ್ಟು ಎಂಟ್ರಿ ಗೆಸ್ಟ್ ಅಂತ ಎರಡು ಕೂಡ ಹಾಕಿದ್ದಾರೆ. ಅಂದರೆ ಇವಾಗ ಬಿಗ್ ಬಾಸ್ ಮನೆಗೆ ಸ್ವಲ್ಪ ಜನ ಬರ್ತಾರಲ್ಲ, ಅದರಲ್ಲಿ ಕಂಟೆಸ್ಟೆಂಟ್ ಆಗು ಕೂಡ ತುಂಬ ಜನ ಇರ್ತಾರೆ. ತುಂಬ ಜನ ಅಂದರೆ ಒಬ್ಬರು ಆಗ್ಬೋದು, ಇಬ್ಬರು ಆಗ್ಬೋದು. ಮತ್ತು ಅದ್ರ ಜೊತೆಗೆ ಎಂಟ್ರಿ ಕೊಡುವಂಥವರಲ್ಲಿ ಗೆಸ್ಟ್ಗಳು ಕೂಡ ಇರ್ತಾರೆ. ಅಂದರೆ ಇವಾಗ ಎಷ್ಟು ಜನ ಬರ್ತಾರೆ ಅಷ್ಟು ಜನ ಕೂಡ ಕಂಟೆಸ್ಟೆಂಟ್ ಆಗಿ ಪಾರ್ಟಿಸಿಪೇಟ್ ಮಾಡಲ್ಲ, ಗೆಸ್ಟಾಗಿ ಸ್ವಲ್ಪ ಜನ ಇದ್ಬಿಟ್ಟು ಹೋಗ್ತಾರೆ. ನನ್ನ ಪ್ರಕಾರ ಒಂದು ವಾರ ಹಬ್ಬ ಹಬ್ಬ ಅಂದರೆ ಇರ್ತಾರೆ ಅಷ್ಟೇ. ಸೊ ಈ ರೀತಿ ನೋಡಿದಾಗ ಇಂಟ್ರೆಸ್ಟಿಂಗ್ ಆಗಿ ಮಾಡ್ತಾ ಇದ್ದಾರೆ ಅಂತ ಕೂಡ ಅನಿಸುತ್ತೆ. ಜೊತೆಗೆ ಎಷ್ಟು ವೈಲ್ಡ್ ಕಾರ್ಡ್ ಎಂಟ್ರಿ ಆಗುತ್ತೆ, ಅದರಲ್ಲಿ ಎಷ್ಟು ಜನ ಗೆಸ್ಟು, ಏನು ಕತೆ ಅನ್ನೋದ್ರ ಬಗ್ಗೆ ಕ್ಯೂರಿಯಾಸಿಟಿ ಅಂತೂ ಜಾಸ್ತಿ ಬಿಲ್ಡ್ ಆಗ್ತಿದೆ. ಅದು ಈ ವಾರನೇ ಆಗ್ತಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಆ್ಯಂಡ್ ಇದನ್ನೆಲ್ಲ ನೋಡ್ತಾ ಇದ್ದರೆ ಈ ಸೀಸನ್ನು ನನ್ನ ಪ್ರಕಾರ 120 ದಿನ ಹತ್ರ ಹೋಗ್ಬೋದು ಅಂತ ಅನಿಸುತ್ತೆ. ಇನ್ನೂ ಜಾಸ್ತಿ ಮಾಡೋಂಥ ಚಾನ್ಸ್ಗಳಿರುತ್ತಾ ಅಂದರೆ ಹಂಗೆ ಮಾಡಬೇಕು ಅಂದರೆ ಒಂದೆರಡು ದಿನ ತಿರ್ಗಿ ಒಂದು ವಾರ ಏನೋ ನೋ ಎಲಿಮಿನೇಷನ್ ವೀಕ್ ಈ ಥರ ಎಲ್ಲ ಮಾಡಬೇಕಾಗುತ್ತೆ. ಆ ರೀತಿ ನೋಡಿದಾಗ ನೆಕ್ಸ್ಟ್ ವಾರನೋ ಅದ್ರ ನೆಕ್ಸ್ಟ್ ವಾರನೋ ನೋ ಎಲಿಮಿನೇಷನ್ ವೀಕ್ ಮಾಡುವಂಥ ಚಾನ್ಸ್ಗಳು ಕೂಡ ಇರುತ್ತೆ. ಸೊ ಇಂಟ್ರೆಸ್ಟಿಂಗ್ ಆಗಿ ಮಾಡುವಂಥ ಚಾನ್ಸ್ಗಳಿದ್ದೆ, ಜಾಸ್ತಿ ದಿನ ಕೂಡ ಆಗುತ್ತೆ ಅಂತ ಅನಿಸುತ್ತೆ. 120 ಡೇಸ್ ಮಿನಿಮಮ್ ಆಗೇ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಮೇ ಬಿ ಜನವರಿ ಎಂಡಿಂಗ್ ಅಂತೂ ಕೂಡ ಹೋಗುವಂಥ ಸಾಧ್ಯತೆ ಇದೆ ಈ ಸೀಸನ್ನು. ಸೊ ನೋಡೋಣ ಏನು ಮಾಡ್ತಾರೆ ಕತೆ ಅಂತ. ಆದರೆ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಕಂಟೆಸ್ಟೆಂಟ್ಗಳ ಬಗ್ಗೆ ಕೂಡ ಯಾರು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಿದೆ. ಬಟ್ ಬಿಟ್ಕೊಡೋ ಹಂಗಿಲ್ಲ, ಕಾಪರೇಟಿವ್ ಆಗುತ್ತೆ ಮತ್ತು PR ಕಡೆಯಿಂದ ಕಾಲ್ ಬರೋಕೆ ಕೂಡ ಶುರು ಆಗುತ್ತೆ ಕಲರ್ಸ್ ಕನ್ನಡ ಕಡೆಯಿಂದ. ಸೊ ಇದೆಲ್ಲ ರಿಸ್ಕ್ ಎಲ್ಲ ಏನು ಬೇಡ. ಬಟ್ ಏನಪ್ಪ ಅಂದರೆ ನೀವು ನಿಜವಾಗ್ಲೂ ತುಂಬ ಖುಷಿ ಪಡ್ತೀರಾ ಗೈಸ್. ಇವಾಗ ಏನು ಬರ್ತಿದೆ ಅಪ್ಡೇಟ್ ಅವೆಲ್ಲ ಕನ್ಫರ್ಮ್ ಆಗ್ಬಿಡ್ತು ಅಂದರೆ ನೀವು ಹೇಳ್ತಿರಲ್ಲ ಗೈಸ್, ನೀವುಗಳಂತೂ ತುಂಬ ಹ್ಯಾಪಿ ಫುಲ್ಲು. ಆ್ಯಂಡ್ ಒಂದು ಕ್ಲೂ ಕೊಡ್ತೀನಿ ನಿಮಗೆಲ್ಲ, ಒಂದು ಸಲ ಆದರೂ ಅಟ್ಲೀಸ್ಟ್ ಈ ಸೀಸನ್ ನೋಡ್ತಿರ್ಬೇಕಾರೆ ಕೆಲವು ಸ್ಪರ್ಧೆಗಳು ಆಡ್ತಿರೋ ರೀತಿಗಳು ನೋಡಿದಾಗ, ಏ ಗುರು ಇವನು ಇರಬೇಕಾಗಿತ್ತು ಗುರು, ಅಥವಾ ಇವಳು ಇರಬೇಕಾಗಿತ್ತು ಗುರು, ಸಖತ್ತಾಗಿರೋದು, ಇವ್ರು ಇದ್ದಿರೋ ಚಿಂದಿರೋದು ಈ ಸೀಸನ್ನು, ಸಖತ್ತಾಗಿ ಟಕ್ಕರ್ ಕೊಡೋರು, ಇವರೇನು ಕೆಮ್ಮಕ್ಕಾಗ್ತಿರಲ್ಲ, ಈ ಥರ ಎಲ್ಲ ಯಾವಾಗಲಾರು ಒಂದು ಸಲ ಫೀಲ್ ಮಾಡ್ತೀರಾ ಅಂಥ ಸ್ಪರ್ಧೆನೇ ಬರ್ತಾ ಇದ್ದಾರೆ ಅನ್ನೋದು ಮಾತು ಕೂಡ ಬರ್ತಾ ಇದೆ. ನೇಮ್ಗಳು ಮಾತ್ರ ಸಖತ್ತಾಗಿದೆ, ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬರ್ತಿರೋಂಥದ್ರಲ್ಲಿ ಇಂಟ್ರೆಸ್ಟಿಂಗ್ ಆಗಿದೆ, ಚೆನ್ನಾಗೂ ಕೂಡ ಇದೆ. ನೋಡೋಣ ಬಂದು ಏನು ಮಾಡ್ತಾರೆ ಏನು ಕತೆ ಅಂತ. ಆಮೇಲೆ ಇವ್ರು ಬಂದ ಮೇಲೆ ಗೈಸ್ ಕನ್ಫರ್ಮ್ ಆಗಿ ತುಂಬ ಆಟಗಳು ಬದಲಾಗುತ್ತೆ. ಆ್ಯಂಡ್ ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಸೇಫ್ ಗೇಮ್ ಮಾಡೋರು ಈ ಬಿಗ್ ಬಾಸ್ ಮೇಲೆ ಇದ್ದಾರೆ. ಬಟ್ ನನಗೆ ಸೇಫ್ ಗೇಮ್ ಮಾಡೋದೇನು ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ಸೇಫ್ ಗೇಮ್ ಮಾಡಿದ್ರೆ ಹಬ್ಬ ಬಂದ್ರೆ ಅವರು ಆಚೆ ಹೋಗ್ತಾರೆ ಬೇಗ. ಅಷ್ಟು ಬಿಟ್ಟರೆ ಸೇಫ್ ಗೇಮ್ ಮಾಡ್ಕೊಂಡು ಒಳ್ಳೆ ರೀತಿ ಇರ್ತಾರ, ಒಳ್ಳೆತನ ತಾನೇ ಇರೋವಂಥದ್ದು ಇರಲಿ ಬಿಡ್ರಪ್ಪ ಅಂತಲೇ ಹೇಳುವಂಥದ್ದು ನಾನು. ಅದರಿಂದ ಕೆಟ್ಟದೇನಾರು ಆಯಿತು ಅಂದಾಗ ಮಾತ್ರ ನಾನು ಮಾತಾಡ್ತೀನಿ. ಆ್ಯಂಡ್ ಈ ಥರ ನೋಡೋದ್ರಿಂದ ಒಂದು ಬೇರೆ ಪರ್ಸ್ಪೆಕ್ಟಿವ್ ಅನಿಸುತ್ತೆ. ಬಟ್ ಆದರೆ ಸೇಫ್ ಗೇಮ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಎಂಟರ್ಟೈನ್ಮೆಂಟ್ ಸಿಗಲ್ಲ, ಒಂದು ರಿಯಾಲಿಟಿ ಕಾಣಿಸಲ್ಲ ಜಾಸ್ತಿ. ಆ್ಯಂಡ್ ತುಂಬ ಸೇಫ್ ಗೇಮ್ ಮಾಡೋದ್ರಿಂದ ಕಾಂಪಿಟೇಷನ್ ಇರೋದಿಲ್ಲ, ಫೈಟ್ ಇರೋದಿಲ್ಲ ನೋಡೋದಕ್ಕೆ. ಸೊ ಇದನ್ನೆಲ್ಲನೂ ಕೂಡ ಬ್ರೇಕ್ ಮಾಡಲೇಬೇಕು ಅಂತಲೇ ಸ್ಪರ್ಧೆಗಳನ್ನ ಕರೆಸ್ತಿದ್ದಾರೆ. ಆ್ಯಂಡ್ ಬರ್ತಿರೋ ಸ್ಪರ್ಧೆಗಳು ಕೂಡ ಅದೇ ರೀತಿ ಇದ್ದಾರೆ ಅಂತ ಕೂಡ ಅಪ್ಡೇಟ್ ಸಿಗ್ತಿರೋಂಥದ್ದು. ಗೆಸ್ ಮಾಡಿ ಗೈಸ್, ನಿಮ್ಗೆ ಆಲ್ಮೋಸ್ಟ್ ನನ್ನ ಕಮೆಂಟ್ ಸೆಕ್ಷನಲ್ಲಿ ತುಂಬ ಜನ ಅವ್ರ ನೇಮ್ಗಳನ್ನ ಮೆನ್ಷನ್ ಮಾಡಿದ್ದೀರಾ. ತುಂಬ ಇನ್ಸ್ಟಾಗ್ರಾಮಲ್ಲಿ ಈ ಥರ ನೇಮ್ ಅಪ್ಡೇಟ್ ಮಾಡಿರೋದ್ರಲ್ಲೂ ಕೂಡ ಈ ನೇಮ್ಗಳನ್ನ ಹಾಕಿದ್ದೀರಾ. ಸೊ ಅಂಥವರೇ ಬರ್ತಾ ಇದ್ದಾರೆ ಅಂತ ಕೂಡ ಅಪ್ಡೇಟ್ ಇರುವಂಥದ್ದು ಈಗ. ಸೊ ನೋಡೋಣ ಏನಾಗುತ್ತೆ ಏನು ಕತೆ ಅಂತ.
ಒಟ್ಟಿನಲ್ಲಿ ಹ್ಯಾಪಿಯಪ್ಪ ನಾನಂತೂ. ಸೊ ಅಂಥ ಸ್ಪರ್ಧಿಗಳೇ ಧಮಾಕ ಮಾಡಿರೋರೇ ಬರ್ತಾರಂಥದ್ದು. ಸೊ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ನಿಮ್ಗೆ ಅನ್ಸುತ್ತೆ, ನಿಮ್ಮ ಗೆಸ್ ಏನು, ಏನು ಕತೆ, ವೈಲ್ಡ್ ಕಾರ್ಡ್ ಎಂಟ್ರಿ ಅವಶ್ಯಕತೆ ಇತ್ತು ಅನ್ಸುತ್ತಾ ಇಲ್ಲ ಅಂತ ಅನ್ಸುತ್ತಾ, ಎಲ್ಲನೂ ಕೂಡ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.